ಅಕ್ರಮವಾಗಿ ಸಾಗಿಸುತ್ತಿದ್ದ ಪಡಿತರ ಅಕ್ಕಿ ಜಪ್ತಿ ಮಾಡಿದ ಅಧಿಕಾರಿಗಳು ಅಕ್ರಮವಾಗಿ ಪಡಿತರ ಅಕ್ಕಿ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಬೇರೆ ಕಡೆ ಸಾಗಿಸುವವರ ಟಾಟಾ ವಾಹನ ವಶಕ್ಕೆ ತೆಗೆದುಕೊಂಡು ನಾಲ್ಕು ಜನರ ಮೇಲೆ ಎಫ್ಐಆರ್ ಆರ್ ದಾಖಲಾಗಿದೆ ಸುಮಾರು ಎರಡು ಸಾವಿರದ ಐನೂರ ನಲವತ್ತು ಕೆ ಜಿ ಪಡಿತರ ಅಕ್ಕಿಯನ್ನು ವಶಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು ಇನ್ನೂ ಕೆಲ ಜನ ಈ ಅಕ್ರಮ ಪಡಿತರ ಅಕ್ಕಿ ದಂಧೆಯಲ್ಲಿ ಶಾಮೀಲಿದ್ರೂ ಕೂಡ ಅವರ ಮೇಲೆ ಯಾವುದೇ ತರಹದ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಅಕ್ರಮ ದಂಧೆಕೋರರಿಗೆ ಕೆಲವು ಅಧಿಕಾರಿಗಳ ಕೈವಾಡ ಇರಬಹುದೇನೋ ಎಂದು ಕರ್ವೆ ಗಜಸೇನೆ ಅಧ್ಯಕ್ಷ ಮಾಳು ದುರ್ಗಣ್ಣವರ್ ಆರೋಪಿಸಿದ್ದಾರೆ ಬಾಗಲಕೋಟೆ ಜಿಲ್ಲೆ ಮಹಲಿಂಗಪುರ ಪಟ್ಟಣದಲ್ಲಿ ಅಕ್ರಮವಾಗಿ ಪಡಿತರ ಅಕ್ಕಿ ಸಂಗ್ರಹಣೆ ಮಾಡಿ ಟಾಟಾ ವಾಹನದಲ್ಲಿ ತುಂಬುವಾಗ ಪೊಲೀಸ್ ಅಧಿಕಾರಿಗಳು ಮತ್ತು ಆಹಾರ ಇಲಾಖೆ ಅಧಿಕಾರಿಗಳು ಖಚಿತ ಮಾಹಿತಿ ಮೇರೆಗೆ ಜಂಟಿ ದಾಳಿ ನಡೆಸಿ ಸುಮಾರು ಎರಡು ಸಾವಿರದ ಐನೂರ ನಲವತ್ತು ಕೆಜಿ ಪಡಿತರ ಅಕ್ಕಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಲ್ಲದೆ ನಾಲ್ಕು ಜನರ ಮೇಲೆ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ ಎ ಒನ್ ಆರೋಪಿ ಅರುಣ್ ದಿಲೀಪ್ ನಾರಾಯಣ್ಕರ್ ಎ ಟು ವಿನಾಯಕ್ ತೇಲಿ ಎ ತ್ರೀ ಪ್ರಭು ತಿಪ್ಪೆಟ್ಟಿ ಲಾಲ್ ಶಾಬ್ ಉರ್ಪ್ ದಾದಾ ಹಲಿಂಗಲಿ ಎಂಬುವರ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ ವರದಿ ಆಸ್ಮಾ ಕಮಲ್ನವರ್ ಸುಮಾರು ಎರಡುನೂರು ಟನ್ ಕಿಂತ ಜಾಸ್ತಿ ಅಕ್ಕಿಯನ್ನು ವಶಪಡಿಸಿಕೊಂಡಿದ್ದಾರೆ ಇದರಲ್ಲಿ ಬೆಳಂಕೆ ಅಷ್ಟು ಮಾತ್ರ ಕೆಲವರ ಮೇಲೆ ಕೇಸ್ ದಾಖಲಾಗಿದೆ ಇನ್ನೂ ಸಾಕಷ್ಟು ಜನ ಅದರಲ್ಲಿ ಶಾಮೀಲಾಗಿದ್ದರು ಅವರ ಮೇಲೆ ಯಾವುದೇ ರೀತಿ ಕ್ರಮ ಆಗಿಲ್ಲ ಆಮೇಲೆ ಯಾವಾಗಲೂ ನಾವು ಸಂಘಟನೆ ಪರವಾಗಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರೆ ಅಕ್ರಮದಂತೆ ಸರ್ ಶುರು ಮಾಡಿದ್ದಾರೆ ಇದನ್ನು ಬ್ರೇಕ್ ಹಾಕಿ ಅಥವಾ ಅಧಿಕಾರಿಗಳಿಗೆ ಬ್ರೇಕ್ ಮಾಹಿತಿ ಕೊಟ್ಟರೆ ಆ ಮಾಹಿತಿಗೆ ಸೋರಿಕೆ ಆಗಿರೋ ಮಾಡಿ ಇನ್ನು ಸಾಕಷ್ಟು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರಾ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಕಾಡ ಇದೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲಾಧಿಕಾರಿಗಳು ಇಂಥ ದಂಧೆಗಳಿಗೆ ಅಕ್ರಮ ದಂಧೆ ಆಗಿರ್ಬೋದು ಇನ್ನು ಯಾವುದೇ ಸರ್ಕಾರಿ ವಿರುದ್ಧ ಕಾರ್ಯಚಟುವಟಿಕೆಗೆ ಬ್ರೇಕ್ ಹಾಕಬೇಕಂತೇಳಿ ಪೊಲೀಸ್ ಇಲಾಖೆ ಮತ್ತು ಆಹಾರ ಇಲಾಖೆ ಜಂಟಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ತಾಲೂಕಾದ ದಂಡಾಧಿಕಾರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ